ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಸೇತುಬಂಧ ಕಾರ್ಯಕ್ರಮ 2024-25ನೇ ಸಾಲಿಗೆ 9ನೇ ತರಗತಿ ಪ್ರಥಮ ಭಾಷೆ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಸಾಮರ್ಥ್ಯಗಳ ಪಟ್ಟಿ ಹಾಗೂ ನೈದಾನಿಕ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನೋಡಿ ನಿಮಗೆ ಎಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯುವಂಥ ಸಾಮರ್ಥ್ಯ ಇದೆ ಅನ್ನುವಂಥದ್ದನ್ನು ಪತ್ತೆ ಹಚ್ಕೊಳ್ಳಿ. ಸಾಮರ್ಥ್ಯಗಳು: 8ರಿಂದ 9ನೇ ತರಗತಿಗೆ ಬಂದಂತಹ ವಿದ್ಯಾರ್ಥಿಗಳು ಇಷ್ಟು ಸಾಮರ್ಥ್ಯಗಳನ್ನು ಕಲ್ತಿರಬೇಕಾಗತ್ತೆ. ಒಂದನೇದು, ಸಂಯುಕ್ತಾಕ್ಷರಗಳು ಮತ್ತು ಪರಿಚಿತ ಪದಗಳ ಉಕ್ತಲೇಖನ ತೆಗೆದುಕೊಳ್ಳುವುದು. ಎರಡನೇದು, ಕವನ, ಕಾವ್ಯ, ಲಘು ಪ್ರಬಂಧ, ಕಥೆ ಮುಂತಾದ ಸಾಹಿತ್ಯ ಪ್ರಕಾರಗಳನ್ನು ಓದಿ ಅರ್ಥ ಮಾಡಿಕೊಳ್ಳುವುದರೊಂದಿಗೆ ಅವುಗಳ ಬಗ್ಗೆ ಮೌಖಿಕವಾಗಿ ಮತ್ತು ಲಿಖಿತ ರೂಪದಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸುವುದು. ಮೂರನೇದು, ಪದ್ಯಗಳನ್ನು ಓದಿ ಅವುಗಳ ಸಾರಾಂಶಗಳನ್ನು ಅರ್ಥ ಮಾಡಿಕೊಳ್ಳುವ ಮತ್ತು ವಿವರಿಸುವ ಸಾಮರ್ಥ್ಯ ಹೊಂದುವುದು. ನಾಲ್ಕನೇದು, ಸರಳ ವ್ಯಾಕರಣಾಂಶಗಳನ್ನು ಅರ್ಥ ಮಾಡಿಕೊಳ್ಳುವುದರೊಂದಿಗೆ ಛಂದಸ್ಸಿನ ಪರಿಚಯ ಮಾಡಿಕೊಳ್ಳುವುದು. ಸಾಮರ್ಥ್ಯ 1, ಶಿಕ್ಷಕರು ಹೇಳಿದ 10 ಪದಗಳ ಉಕ್ತಲೇಖನ ಬರೆಯುವುದು. ಅದರರ್ಥ ಏನು? ನಿಮಗೆ ತಪ್ಪಿಲ್ಲದೆ ಬರೀಲಿಕ್ಕೆ ಬರಬೇಕು. ಹಾಗಾಗಿ ತಪ್ಪಿಲ್ಲದೆ ಪದಗಳನ್ನು, ವಾಕ್ಯಗಳನ್ನು ಬರೆಯುವಂತಹ ಒಂದು ಪ್ರಯತ್ನವನ್ನು ಮಾಡಿ. ಸಾಮರ್ಥ್ಯ 2, ಗದ್ಯ ಭಾಗವನ್ನು ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಗದ್ಯವನ್ನು ಕೇಳಿಸ್ಕೊಳ್ಳಿ. ಪ್ರಸಾದರು ಮುಖ ಕೈಕಾಲು ತೊಳೆದು ಬಂದರು. ನಿಧಾನವಾಗಿ ಕೋಣೆಯಲ್ಲಿ ಹರಿದು ಬಿದ್ದಿದ್ದ ಪುಸ್ತಕದ ಪುಟಗಳನ್ನು ಒಂದೊಂದಾಗಿ ಎತ್ತಿ ಮೇಜಿನ ಮೇಲಿಟ್ಟರು. ಬಳಿಕ ಮಕ್ಕಳನ್ನೆಲ್ಲ ಬಳಿಗೆ ಕರೆದರು. ಮಕ್ಕಳು ಓಡೋಡಿ ಬಂದರು. ರಾಜೇಂದ್ರ ಪ್ರಸಾದರು, ಮಕ್ಕಳೇ ನೋಡಿ, ಇಲ್ಲಿ ಎಷ್ಟೊಂದು ಕಾಗದಗಳು ಹರಿದು ಹೋಗಿವೆ. ಇವೆಲ್ಲ ಪುಸ್ತಕದ ಪುಟಗಳು. ನಿಮ್ಮಲ್ಲಿ ಯಾರು ಎಷ್ಟೆಷ್ಟು ಪುಟಗಳನ್ನು ಹರಿದಿದ್ದೀರೋ ಅವರಿಗೆ ಆ ಪುಟಗಳ ಸಂಖ್ಯೆಗನುಗುಣವಾಗಿ ಕಾಸು ಕೊಡುತ್ತೇನೆ, ಆಗಬಹುದೇ ಎಂದರು. ಮಕ್ಕಳು ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಒಬ್ಬೊಬ್ಬರು ಕಾಸು ಸಿಗುವುದಲ್ಲ ಎಂಬ ಸಂತೋಷದಿಂದ ತಾವು ಹರಿದ ಪುಟಗಳ ಸಂಖ್ಯೆಯನ್ನು ತಿಳಿಸಿದರು. ಪ್ರಸಾದರು ಅವರಿಗೆಲ್ಲ ಅಷ್ಟಷ್ಟು ಕಾಸು ಕೊಟ್ಟರು. ಹುಡುಗರಿಗೆ ಖುಷಿಯೋ ಖುಷಿ. ಆಗ ಪ್ರಸಾದರು, ನೋಡಿ ಮಕ್ಕಳೇ, ಪುಸ್ತಕಗಳು ಜ್ಞಾನ ಭಂಡಾರ, ನಮ್ಮ ತಿಳುವಳಿಕೆಯನ್ನು ಹೆಚ್ಚಿಸುವ ಆಕರಗಳು. ಪುಸ್ತಕದ ಪುಟಗಳನ್ನು ಹರಿದು ಹಾಕುವುದು ಒಳ್ಳೆಯ ಅಭ್ಯಾಸವಲ್ಲ, ತಿಳಿಯಿತೆ ಎಂದು ಮಕ್ಕಳಿಗೆ ತಿಳಿಯುವಂತೆ ಹೇಳಿದರು. ಮಕ್ಕಳಿಗೆ ತಮ್ಮ ತಪ್ಪಿನ ಅರಿವಾಯಿತು. ಅವರೆಲ್ಲ ರಾಜೇಂದ್ರರಿಗೆ, ತಾತ, ನಾವು ಇನ್ನು ಮುಂದೆ ಎಂದೂ ಪುಸ್ತಕಗಳ ಪುಟಗಳನ್ನು ಹರಿಯುವುದಿಲ್ಲ, ಜೋಪಾನ ಮಾಡುತ್ತೇವೆ ಎಂದು ಪ್ರಮಾಣ ಮಾಡಿದರು. ಪ್ರಸಾದರಿಗೆ ಸಮಾಧಾನವಾಯಿತು.
ಇಲ್ಲಿ ನೀಡಿರುವಂತಹ ಗದ್ಯಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ. ಒಂದನೇ ಪ್ರಶ್ನೆ, ಪ್ರಸಾದರಿಗೆ ಯಾವಾಗ ಸಮಾಧಾನವಾಯಿತು? ಎರಡನೇ ಪ್ರಶ್ನೆ, ಪ್ರಸಾದರು ಹರಿದು ಬಿದ್ದಿದ್ದ ಪುಸ್ತಕದ ಪುಟಗಳನ್ನು ನೋಡಿ ಮಕ್ಕಳಿಗೆ ಏನು ಹೇಳಿದರು? ಈ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯುವಂಥ ಒಂದು ಪ್ರಯತ್ನವನ್ನು ಮಾಡಿ. ಸಾಮರ್ಥ್ಯ 3, ಕೊಟ್ಟಿರುವ ಪದ್ಯಭಾಗದ ಸಾರಾಂಶವನ್ನು ಬರೆಯಿರಿ. ಇದು ನೀವು 8ನೇ ತರಗತಿಯಲ್ಲಿ ಓದಿರುವಂತಹ ಒಂದು ಪದ್ಯ. ಇದು ಪಠ್ಯಪುಸ್ತಕದಲ್ಲಿದೆ. ನನ್ನ ದೇಹದ ಬೂದಿ ಗಾಳಿಯಲ್ಲಿ ತೂರಿಬಿಡಿ, ಹೋಗಿ ಬೀಳಲಿ ಭತ್ತ ಬೆಳೆಯುವಲ್ಲಿ, ಬೂದಿ ಗೊಬ್ಬರದಿಂದ ತೆನೆಯೊಂದು ನೆಗೆದು ಬರೆ, ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ಇದಕ್ಕೆ ಏನು ಬರಿಬೇಕು? ಸಾರಾಂಶವನ್ನು ಬರಿಬೇಕು. ಸಾಮರ್ಥ್ಯ 4, ಕೊಟ್ಟಿರುವ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದ್ದು, ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಇಲ್ಲಿ ಇರುವಂತಹ ಪ್ರತಿಯೊಂದು ಬಹು ಆಯ್ಕೆಯ ಪ್ರಶ್ನೆಗಳು ಹಿಂದಿನ ತರಗತಿಯಲ್ಲಿ ಅಂದರೆ 8ನೇ ತರಗತಿಯಲ್ಲಿ ಓದಿರುವಂತಹ ವ್ಯಾಕರಣಾಂಶಕ್ಕೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಪ್ರಶ್ನೆಗಳನ್ನು ಕೇಳಿಸ್ಕೊಳ್ಳಿ, ಆ ನಂತರ ಉತ್ತರವನ್ನು ನೀವು ಬರೆಯುವಂತಹ ಒಂದು ಪ್ರಯತ್ನವನ್ನು ಮಾಡಿ. ಪ್ರಶ್ನೆ ಸಂಖ್ಯೆ 1, ಓಡಿ ಹೋದ ಪದದಲ್ಲಿರುವ ಸ್ವರಾಕ್ಷರ ಇದು. ಆಯ್ಕೆ A O, B D, C ಹೋ, ಡಿ the. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ನಿಮಗೆ ಗೊತ್ತಾಗಬೇಕಾದ್ರೆ ಏನು ಗೊತ್ತಿರಬೇಕು? ವರ್ಣಮಾಲೆಯ ಪರಿಚಯ ಇರಬೇಕು. ಅದರಲ್ಲಿ ಸ್ವರಾಕ್ಷರಗಳು ಯಾವುದು ಅಂತ ನಿಮಗೆ ಗೊತ್ತಿರಬೇಕು. ಅದನ್ನು ತಿಳ್ಕೊಂಡು ಆ ನಂತರ ಇದಕ್ಕೆ ಉತ್ತರವನ್ನು ಪತ್ತೆ ಹಚ್ಚುವಂಥ ಒಂದು ಪ್ರಯತ್ನವನ್ನು ಮಾಡಿ. ಪ್ರಶ್ನೆ ಸಂಖ್ಯೆ 2, ಕೊಟ್ಟಿರುವ ಪದಗಳಲ್ಲಿ ಸಜಾತಿ ಸಂಯುಕ್ತಾಕ್ಷರ ಪದವಿದು. ಆಯ್ಕೆ ಎ ಶುಭ್ರ, ಬಿ ಅಮ್ಮ, ಸಿ ಸಂಸ್ಕೃತಿ, ಡಿ ಪ್ರವಾಸ. ಇದಕ್ಕೆ ಸರಿಯಾದ ಉತ್ತರವನ್ನು ಬರಿಬೇಕು ಅಂದರೆ ನಿಮಗೇನು ಗೊತ್ತಿರಬೇಕು? ಸಜಾತಿ ಸಂಯುಕ್ತಾಕ್ಷರ ಅಂದರೆ ಯಾವುದು, ವಿಜಾತಿ ಸಂಯುಕ್ತಾಕ್ಷರ ಅಂದರೆ ಯಾವುದು ಅನ್ನುವಂಥದ್ದು ಗೊತ್ತಿರಬೇಕು. ಅದನ್ನು ತಿಳ್ಕೊಳ್ಳಿ ಮೊದಲು, ಆನಂತರ ಇದಕ್ಕೆ ಉತ್ತರವನ್ನು ಗುರುತಿಸ್ಕೊಳ್ಳಿ. ಪ್ರಶ್ನೆ ಸಂಖ್ಯೆ 3, ಬೇರೊಬ್ಬ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಯ್ಕೆ ಎ ಆಗಮ ಸಂಧಿ, ಬಿ ಆದೇಶ ಸಂಧಿ, ಸಿ ಗುಣಸಂಧಿ, ಡಿ ಲೋಪಸಂಧಿ. ಇದಕ್ಕೆ ಸರಿಯಾದ ಉತ್ತರವನ್ನು ಪತ್ತೆ ಹಚ್ಚಬೇಕು ಅಂದರೆ ನಿಮಗೆ ಏನು ಗೊತ್ತಿರಬೇಕು? ಸಂಧಿಗಳ ಪರಿಚಯ ಇರಬೇಕು. ಅದರಲ್ಲೂ ಕನ್ನಡ ಸಂಧಿಗಳು ಯಾವ್ಯಾವುದು ಅದರ ವಿವರ ನಿಮಗೆ ಗೊತ್ತಿದ್ದರೆ ಇದಕ್ಕೆ ಉತ್ತರವನ್ನು ನೀವು ಬರಿಬಹುದು. ಪ್ರಶ್ನೆ ಸಂಖ್ಯೆ 4, ಮನೆಯಲ್ಲಿ ಪದವು ಈ ವಿಭಕ್ತಿಗೆ ಉದಾಹರಣೆಯಾಗಿದೆ. ಆಯ್ಕೆ ಎ ಷಷ್ಠಿ, ಬಿ ಸಪ್ತಮಿ, ಸಿ ಪ್ರಥಮ, ಡಿ ಚತುರ್ಥಿ.
ಇದಕ್ಕೆ ಉತ್ತರವನ್ನು ಪತ್ತೆ ಹಚ್ಚಬೇಕು ಅಂದರೆ ನಿಮ್ಗೆ ಏನು ಗೊತ್ತಿರಬೇಕು? ವಿಭಕ್ತಿ ಪ್ರತ್ಯಯಗಳು. ವಿಭಕ್ತಿಗಳು ಯಾವ್ಯಾವುದು, ಆ ಪ್ರತ್ಯಯಗಳ ಯಾವುದು, ಅದಕ್ಕೆ ಉದಾಹರಣೆಗಳನ್ನು ಹೇಗೆ ಬರಿಬೋದು ಅನ್ನುವಂಥದ್ದನ್ನು ನೀವು ತಿಳ್ಕೊಂಡ್ರೆ ಇದಕ್ಕೆ ಸರಿಯಾದ ಉತ್ತರವನ್ನು ನೀವು ಬರೀತೀರಾ. ಪ್ರಶ್ನೆ ಸಂಖ್ಯೆ 5. ಕಾವೇರಿ ನದಿಯು ಕೊಡಗಿನ ತಲಕಾವೇರಿಯಲ್ಲಿ ಹುಟ್ಟುತ್ತದೆ. ಈ ವಾಕ್ಯದಲ್ಲಿರುವ ರೂಢನಾಮಪದ. ಆಯ್ಕೆ ಎ ನದಿ, ಬಿ ಕಾವೇರಿ, ಸಿ ಹುಟ್ಟು, ಡಿ ಕೊಡಗು. ಇದಕ್ಕೆ ಸರಿಯಾದ ಉತ್ತರ ಬರಿಬೇಕು ಅಂದರೆ ನಿಮ್ಗೇನು ಗೊತ್ತಿರಬೇಕು? ವಸ್ತುವಾಚಕಗಳು. ನಾಮವಾಚಕ ಪ್ರಕೃತಿನಲ್ಲಿ ವಸ್ತುವಾಚಕಗಳು ಗೊತ್ತಿರಬೇಕು. ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ಗೊತ್ತಿದ್ದರೆ ಇದಕ್ಕೆ ನೀವು ಸರಿಯಾದ ಉತ್ತರವನ್ನು ಬರೀತೀರಾ. ಮೊದಲು ಅದನ್ನು ನೀವು ತಿಳ್ಕೊಂಡು ಆ ನಂತರ ನೀವೇ ಇದಕ್ಕೆ ಉತ್ತರವನ್ನು ಪತ್ತೆ ಹಚ್ಚುವಂಥ ಒಂದು ಪ್ರಯತ್ನವನ್ನು ಮಾಡಿ. ಪ್ರಶ್ನೆ ಸಂಖ್ಯೆ 6. ಸನ್ಯಾಸವನ್ನು ಕೊಂಡು ಪತಿಯನ್ನು ಸೇರುವೆನು. ಈ ವಾಕ್ಯದಲ್ಲಿರುವ ಕರ್ಮಪದ. ಆಯ್ಕೆ ಸನ್ಯಾಸವನ್ನು, ಬಿ ಕೊಂಡು, ಸಿ ಪತಿಯನ್ನು, ಡಿ ಸೇರುವೆನು. ಇದಕ್ಕೆ ಸರಿಯಾದ ಉತ್ತರವನ್ನು ಬರಿಬೇಕು ಅಂದರೆ ನೀವು ವಾಕ್ಯದಲ್ಲಿ ಬರುವಂತಹ ಕರ್ತೃಪದ ಯಾವುದು, ಕರ್ಮಪದ ಯಾವುದು, ಕ್ರಿಯಾಪದ ಯಾವುದು ಅನ್ನುವಂಥದ್ದು ನಿಮಗೆ ಗೊತ್ತಾದರೆ ಇದಕ್ಕೆ ನೀವು ಸರಿಯಾದ ಉತ್ತರವನ್ನು ಬರೀಬಹುದು. ಪ್ರಶ್ನೆ ಸಂಖ್ಯೆ 7. ಸಕ್ಕರೆ ಪದದ ತತ್ಸಮ ರೂಪವಿದು. ಆಯ್ಕೆ ಎ ಸಕ್ಕರಿ, ಬಿ ಸಕ್ಕಾರಿ, ಸಿ ಶರ್ಕರ, ಡಿ ಸರಕಾರಿ. ಸರಿಯಾದ ಉತ್ತರ ಯಾವುದು ಅಂತ ಯೋಚನೆ ಮಾಡಿ ಬರೀರಿ. ಪ್ರಶ್ನೆ ಸಂಖ್ಯೆ 8. ಬೆಟ್ಟದಾವರೆ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆಯ್ಕೆ ಎ ತತ್ಪುರುಷ, ಬಿ ಕರ್ಮಧಾರೆಯ, ಸಿ ದ್ವಿಗು, ಡಿ ಅಂಶಿ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ನೀವು ಬರಿಬೇಕು ಅನ್ನೋದಾದರೆ 8ನೇ ತರಗತಿಯಲ್ಲಿ ನೀವು 3 ಸಮಾಸಗಳನ್ನು ಕಲ್ತಿದ್ದೀರಾ. ಆ ಸಮಾಸಗಳನ್ನು ನೆನಪು ಮಾಡ್ಕೊಳ್ಳಿ, ಇಲ್ಲ ಗೊತ್ತಾಗದೇ ಇದ್ದರೆ ಒಂದು ಸಲ ಓದ್ಕೊಳ್ಳಿ. ಆ ನಂತರ ಇದಕ್ಕೆ ಉತ್ತರವನ್ನು ಬರೆಯುವಂತಹ ಒಂದು ಪ್ರಯತ್ನವನ್ನು ಮಾಡಿ. ಪ್ರಶ್ನೆ ಸಂಖ್ಯೆ 9. ಆನೆ, ಗಜ, ಹಯ, ಕರಿ ಇವುಗಳಲ್ಲಿ ಗುಂಪಿಗೆ ಸೇರದ ಪದವಿದು. ಆಯ್ಕೆ ಎ ಆನೆ, ಬಿ ಗಜ, ಸಿ ಹಯ, ಡಿ ಕರಿ. ಇದಕ್ಕೆ ನೀವು ಸರಿಯಾದ ಉತ್ತರ ಬರೀಬೇಕು ಅಂದರೆ ಏನು ಗೊತ್ತಿರಬೇಕು? ಪದಗಳ ಅರ್ಥ ಗೊತ್ತಿರಬೇಕು. ಅದನ್ನು ತಿಳ್ಕೊಂಡು ಆನಂತರ ಉತ್ತರವನ್ನು ಬರೀರಿ. ಪ್ರಶ್ನೆ ಸಂಖ್ಯೆ 10. 4 ಸಾಲುಳ್ಳ ಪದ್ಯವನ್ನು ಹೀಗೆನ್ನುವರು. ಆಯ್ಕೆ ಎ ದ್ವಿಪದಿ, ಬಿ ಷಟ್ಪದಿ, ಸಿ ಚೌಪದಿ, ಡಿ ತ್ರಿಪದಿ. ಪದಿ ಅಂದರೆ ಪಾದ, ಪಾದ ಅಂದರೆ ಸಾಲು. ಅದನ್ನು ಅರ್ಥ ಮಾಡ್ಕೊಳ್ಳಿ. ಆ ನಂತರ ಉತ್ತರವನ್ನು ಬರೆಯುವಂಥ ಒಂದು ಪ್ರಯತ್ನವನ್ನು ಮಾಡಿ. ಈ ವಿಡಿಯೋ ನೋಡಿ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯುವಂತಹ ಒಂದು ಪ್ರಯತ್ನವನ್ನು ಮಾಡ್ತೀರಾ, ಉತ್ತರವನ್ನು ಕಂಡ್ಕೋತೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ. ಧನ್ಯವಾದಗಳು.